ಅವ್ವ Shantakka, ಎಲ್ಲ ನಾ ಅನ್ಕೊಂಡಂಗಾಗಿ ಕೊನೆಗೂ ನನ್ನ ಮಗ ಸಸಿ ಆರೋಗ್ಯವಾಗಿ ಮನೆಗೆ ಬಂದ್ರಲ್ಲವ, ಅಷ್ಟ ಸಾಕು ನೋಡುವ. ಒಳ್ಳೆಯವ್ರಿಗೆ ಎಲ್ಲ ಒಳ್ಳೇದೇ ಆಕೈತೆ ಅಂತಾರಲ್ಲ ಕೌಶಲಕ್ಕ, ಇದಕ್ಕ ಅಂತಾರ ನೋಡ್ರಿ. ಇನ್ನೇನು ತಲೆ ಕೆಡ್ಸ್ಕೊಬೇಡ್ರಿ. ಒಂದು ಒಳ್ಳೆ ಶಾನೆ ಹುಡುಗಿನ ನಿಮ್ಮ ಮನೆಗೆ ಸಸಿಯಾಗಿ ಬಂದಾಳ. ನಿಮ್ಮ ಮನೆ ಇನ್ನ ಎಲ್ಲ ನಿಮ್ಮ ಮನೆಗೆಲ್ಲ ಒಳ್ಳೇದಾಕೈತ್ರಿ. ಏನು ತಲೆ ಕೆಡ್ಸ್ಕೊಬೇಡ್ರಿ. ನಿಮ್ಮ ಸಿದ್ಧಾರ್ಥಗೂ ಒಳ್ಳೇದಾಕೈತಿ. ಆತು ಆತು. ಮದುವೆ ಆದ ಮದುಮಗ ಮದುಮಗಳನ್ನ ಸೇರುವದ್ದ ಆರತಿ ಮಾಡಿ ಒಳಗೆ ಕರ್ಕೊರ್ವ. ಹಾಂ ರೀ, ಮನೆ ಮಗಳ ಮಾಡ್ಬೇಕ್ರಿ ಕೆಲಸ ಎಲ್ಲ. ಶಶಿ ಹೋಗುವ, ಆರತಿ ತಿರುಗೋ, ಆರತಿ ಮಾಡಿ ನಿಮ್ಮ ಅಣ್ಣ ಮತ್ತು ವೈನಿಗೆ ಒಳಗೆ ಕರ್ಕೊ. ಹ್ಞೂ ದೊಡವ. ಏನು ಮಾಡೋದು Shantakka, ಮನಿಗೆ ಹಾಕಿದ ಬೇಲಿನ ಹೊಯ್ದ ಹೊಲ ಮೇದ್ರ ಏನು ಮಾಡೋಕ್ಕಾಕೈತಿ? ಮನೆಯವ್ರ ಹೊರಗಿನವ್ರಿಗೆ ಹೇಳಿ ಸಂಚು ಮಾಡಿದ್ರ ಏನು ಮಾಡೋಕ್ಕಾಕೈತಿ ಹೇಳ? ಹೆಂಗೆ ಇಟ್ಕೋದಿವ್ರ ಮನ್ಯಾಗ? ಅಯ್ಯೋ, ಈ ಮುದುಕಿ ನನ್ನ ಬುಡಕ ಬರಾತದಂತ ಕಾಣಿಸುತ್ತೆ. ಏನ್ ಮಾಡಕ್ಕಾಗೋಲ್ರಿ ಅಂಥವ್ರನ್ನ ಮನ್ಯಾಗ ಇಟ್ಕೋದ ತಪ್ಪ ಕೌಶಲಕ್ಕ ನನಗೆ ಹೇಳಿದ್ರೆ. ಏನ್ ಮಾಡ್ತೀರಿ ನೋಡ್ರಿ. ಆಗ್ಲಿ, ಈ ಮದ್ವೆ ಆದ ಕಾರ್ಯಗಳೆಲ್ಲ ಮುಗಿಲಿ, ಆಮೇಲೆ ಅದ್ರ ಬಗ್ಗೆ ನಾನು ಒಂದಿಟ್ಟು ವಿಚಾರ ಮಾಡ್ತೀನಿ. ಆದ್ರೆ ಈ ಕೌಶಲ್ಯಕರ ಈಗ ಆಗೋ ಕಾರ್ಯಕ್ರಮಗಳು ನೋಡ್ಕೋರಿ, ಮುಂದಿಂದ ಮುಂದೆ ನೋಡಾಕ್ ಬರ್ತೈತಿ. ಇಷ್ಟೆಲ್ಲ ಅನ್ನಿಸ್ಕೊಂಡಿಲ್ಲ ಇರೋಕ್ಕಿಂತ ಏನಾದರೂ ಹಾಳು ಮಾಡ್ಕೊಂಡು ಹೋರಿ. ನಾನು ನನ್ನ ರೂಮಿಗೆ ಹೋಗಿ ಆರಾಮ್ ಮಕ್ಕೋತೇನೆ. ಶಶಿ ಆರತಿ ಮಾಡುವ, ಆರತಿ ಮಾಡಿ ಒಳಗೆ ಕರ್ಕೊ, ಸೇರ್ವದೊಳಗೆ ಬಾ. ಪೂಜಾ ಬಲಗಾಲೆ ಒದ್ದು ಈ ಮನೆಗೆಲ್ಲ ಒಳ್ಳೇದಾಗ್ಲಿ ದೇವ್ರೇ. ನಾನು ಕಾಲಿಟ್ಟ ಮನಿ ಯಾವಾಗಲೂ ಐಶ್ವರ್ಯ ಸಂಪತ್ತು ಇಂದ ತುಂಬಿ ತುಳುಕ್ಲಿ ಅಂತ ಬೇಡ್ಕೊಂಡು ಸೇರುವದ್ ಒಳಗೆ ಬಾ. ಹ್ಞೂ ದೊಡವ, ಆತು. ಹಾಡಾಡ್ಬೇಕು. ನೀ ಏನು ಹಂಗ ಮೂಗ್ಲೆ ಆರತಿ ಮಾಡಕತ್ತೀಯಲ್ಲ?
ಅಲ್ಲ ದೊಡ್ಡವ, ಒಳ್ಳೆ ಹೇಳಿದ್ರಿ, ಈಕಿಗೆಲ್ಲ ಹಾಡಾಡಕ್ ಬರ್ತೈತಿ.
ಅಣ್ಣ, ನನಗೆ ಬರ್ಲಕ್ ಮಾಡಿ ಏನು?
ಯವ್ವ ಶಶವ, ಪಿಕ್ಚರ್ ಆಡಲ್ವಾ? ಅಲ್ಲಿ ದೊಡ್ಡ ಕೇಳಾತಿದ್ದು ಆರತಿ ಹಾಡು.
ಯಾವ್ದಾರ ಒಂದು ಬಂದಿದ್ದ ಹಾಡುವ? ನನಗೆ ಬಂದಿದ್ದ ಹಾಡ್ತೇನೆ ನೋಡ್ರಿ, ಆಮೇಲೆ ಬೈಯಂಗಿಲ್ಲ. ಯವ್ವ, ನಾವ್ಯಾಕೆ ಬೈಯಕ್ಕೆ ಹೋಗೋನು? ನಿನಗೆ ಬಂದಿದ್ದನ ಹಾಡು. ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ, ಈ ಪ್ರೀತಿಯರ ಮನೆಗೆ ಬೆಳ್ಳಿ ಬೆಳಕು ತರುತ್ತಾಳಮ್ಮ, ಮನೆ ತನಕ ಬಂದ ಹೆಣ್ಣು ಈ ಮನೆತನದ ಬೆಳಗಲಿ, ನಮ್ಮ ಹರಕೆಯು ತೀರಿಸಲಿ. ಶ್ರೀಗಂಧದ ಕೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ, ಈ ಪ್ರೀತಿಯರ ಮನೆಗೆ ಬೆಳ್ಳಿ ಬೆಳಕು ತರುತ್ತಾಳಮ್ಮ. ಮನೆ ತನಕ ಬಂದ ಹೆಣ್ಣು ಈ ಮನೆತನ ಬೆಳಗಲಿ, ನಮ್ಮ ಹರಕೆಯು ತೀರಿಸಲಿ. ಆತ್ ನೋಡ್ರಿ. ಆತ್. ಹುಡುಗ ಹುಡುಗಿ ಹೆಸರು, ಹುಡುಗಿ ಹುಡುಗಿ ಹೆಸರು ಹೇಳ್ರಿ.
ಏ ಪೂಜಾರಿ.
ಏ ಅಣ್ಣ, ಅಲ್ಲಪ್ಪ, ಒಡಪ ಗಿಡಪ ಹಚ್ಚಿ ಹೇಳ್ಬೇಕು, ಹಿಂಗೆ ಹೇಳ್ತಾರನ?
ಏನ ದಿನ ಬೆಳಕಾದ್ರೆ ಆಫೀಸ್ ಅದು ಇದು ಟೆನ್ಷನ್. ಒಡಪ ಗಿಡಪ ಯಾವ್ದು ಕಲ್ಕೊಲಿ? ನಿಮ್ಮ ವೈನಿನ ಕೇಳು, ಒಡಪ ಹಚ್ಚ ಹೇಳ್ತಾಳ.
ಅಯ್ಯೋ ಅಬ್ಬ, ನನಗೂ ಬರಂಗಿಲ್ರಿ. ಅಲ್ಲ ಪೂಜಾ, ಇತ್ತ ಹಳ್ಳ್ಯಾಗ ಈ ನೋಡಿ ದೊಡ್ಡವುಗಳು ಶಾಂತ ದೊಡ್ಡ ಗಿರ್ಜ ದೊಡ್ಡ ಚೇಕವ ಎಷ್ಟು ಚಂದ ಒಡಪ ಹಚ್ಚಿ ಹೇಳ್ತಾರ. ಅವ್ರ ಮಗಳಾಗಿ ನಿನಗೆ ಒಡಪ ಹಚ್ಚಿ ಹೇಳಕ್ ಬರಲ್ಲ? ಉಳ್ಳಾಗಡ್ಡಿಗೆ ಪದ್ರ ಬಾಳ, ಉಳ್ಳಾಗಡ್ಡಿಗೆ ಪದ್ರ ಬಾಳ, ಉಪ್ಪಿಟ್ಟು ಉದ್ರ ಬಾಳ, ನಮ್ಮವ್ರ ನೆರಳು ನನ್ನ ಮ್ಯಾಲ ಬಾಳ. ಸಿದ್ಧಾರ್ಥ ನೋಡ್ರಿ ಹೆಂಗ್ ಬರ್ತಾವ. ಆತ್ರಿ, ನಿಮ್ ಬಲ್ಗ ಅಲ್ಲೇ ಈ ಸೇರ್ವದ್ ನಮ್ಮ ಮನೆ ಒಳ್ಳೇದಾಲಿ ಅಂತ ಹೇಳಿ ಬರ್ರಿ ಒಳಗೆ. ಆಯ್ತ್ರಿ, ಆತವ ಒಳ್ಳೇದಾಲಿ. ಬಂದ ದೇವರಿಗೆ ದೀಪ ಹಚ್ಚ ಪೂಜಾ, ಬರ್ರಿ ಒಳಗೆ ಬರ್ರಿ ಇಬ್ರು. ಈತ ಓಕ್ಳಿ ಮಾಡಿ ನೀವು ಆಸ್ತನ್ ಬರ್ರಿ. ಯಾ ಕೆಟ್ಟ ದೃಷ್ಟಿ ಕಣ್ಣುಗಳು ನಿಮ್ಮ ಮೇಲೆ ಬಿದ್ದಾವೋ ದೇವ್ರಿಗೆ ಗೊತ್ತು. ನಾಯಿ ಕಣ್ಣು, ನದಿ ಕಣ್ಣು, ಹಾದಿ ಕಣ್ಣು, ಬೀದಿ ಕಣ್ಣು, ಎಲ್ಲಾರ ಕಣ್ಣು ಹೋಗ್ಲಿ ತು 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 ಅಂತ ಹೇಳಿ ಒಂದಿಟ್ಟು ದೃಷ್ಟಿ ತೆಗಿತೇನಂತ. ಇದಕ್ಕ ನೋಡುವ, ಇದಕ್ಕ ಶಾಂತವ, ನಿನಗ ನಾನು ಬಂದು ಹೋಗುವ ಮನಿ ಮಠ ಅಂದ್ರೆ ನಿನಗಾದ್ರೆ ಎಲ್ಲ ಶಾಸ್ತ್ರ ಸಂಪ್ರದಾಯ ಗೊತ್ತಾವ ಅಂಥೇಳಿ ನಿನಗೆ ಬಾ ಅಂತ ಹೇಳಿದ್ನ. ಚಲೋ ಆತ್ ಬಿಡ್ರಿ. ಏ ನಡ್ರಿ ಒಳಗೆಲ್ಲಾರು.
ಪಲ್ಲವಿ.
ಏನ್ ಪಲ್ಲವಿ, ಈಗ ಬಂದ್ರಿ? ಹಾ, ಈಗ ಬಂದ್ರಿ? ಅಲ್ಲಿ ನೋಡಿದ್ರ ಎಷ್ಟು ಅವಮಾನ ಆಗತೈತಿ ನನಗ. ಆ ಸಿದ್ಧಾರ್ಥನು ಪೂಜಾನು ಮನಿ ಒಳಗ ಮನಿ ತುಂಬಿಸ್ಕೊ ಶಾಸ್ತ್ರ ಮಾಡಕತ್ರ ನಾ ಶಾಂತವ್ವ ನಿಮ್ಮ ಅವ್ವ ಹೆಂಗೆಲ್ಲ ಮಾತಾಡ್ರ ನನಗ. ಮನಿ ಬಿಟ್ಟು ಹೊರಗೆ ಹಾಕೋ ರೇಂಜ್ ಮಾತಾಡಿದ್ರ. ಈಗ ಅವ್ರೇನ್ರ ನಮ್ಮ ಮನಿ ಬಿಟ್ಟು ಹೊರಗೆ ಹಾಕಿದ್ರೆ ಎಲ್ರಿ ಹೋಗುದು?
ಅಲ್ಲ ಪಲ್ಲವಿ, ನಾನು ಕೇಳಿದ್ರೆ ನಾ ಏನು ಹೇಳಿ? ಅಲ್ಲ, ನಿನಗೆ ಯಾರ ಚಂದ್ರಕ್ಕನ ಜೊತೆ ಸೇರು ಅಂತ ಹೇಳಿದ್ದು? ಅಲ್ಲಿ ಮದ್ವೆ ಮಾಡ್ತಿದ್ದ ವಿಚಾರ ನೀನು ಚಂದ್ರಕ್ಕರ್ ಹೇಳಿದ್ದು?
ಅಯ್ಯೋ, ನಾ ಹೇಳ್ದೆ ಮತ್ತಿನ್ಯಾರು ಹೇಳ್ತಾರ? ನನಗೂ ಗೊತ್ತಾಗ್ಲಂಗ ಮಸ್ಲತ್ ಮಾಡಿದ್ರು ಅವ್ರು. ಅಲ್ಲಿ ದಾರ್ಯಾಗ ಹೋಗ್ಬೇಕಾದ್ರೆ ಗೊತ್ತಾಯ್ತು, ವಾಂತಿ ಮಾಡೋರತ್ತೆ ನಾಟಕ ಮಾಡಿ ಕಾರಿಂದ ಇಳಿದು ಫೋನ್ ಮಾಡಿ ಹೇಳಿದೆ.
ಅಲ್ಲಿ ನಿನಗೆ ಎದಕ್ಕೆ ಬೇಕಾಗಿತ್ತು ಈ ಮದ್ವೆ ನಿಲ್ಸುವಂಥ ಕೆಲಸ?
ಎದಕ್ ಬೇಕಾಗಿತ್ತು ಅಂದ್ರೆ, ನನಗ ಆ ಪೂಜಾ ಈ ಮಣಿ ಸಸಿ ಆಗಬಾರ್ದಾಗಿತ್ತು, ಅದಕ್ಕೆ ಇಷ್ಟೆಲ್ಲ ಮಾಡಿದೆ.
ಪೂಜಾಯಿ ಮಣಿ ಸೊಸೆ ಆಗಕು ನೀ ಅವ್ರ ಮದ್ವೆ ನಿಲ್ಸಕ್ಕೂ ಏನ? ಪೂಜಾಯಿ ಮಣಿ ಸೊಸೆ ಆದ್ರೆ ನಿನಗೇನು ಫರಕ್ ಬೀಳ್ತೈತಿ? ಹಳ್ಳಿ ಹುಡುಗಕಿ ಏನು ಗೊತ್ತಾಕೈತಿ ನಿಂದ ಮಸ್ಲತ್ತೆಲ್ಲ ಆಕಿಗೆ?
ಅಷ್ಟು ಸಲೀಸಾಗಿ ತಿಳ್ಕೊಬ್ಯಾಡ್ರಿ ಆಕಿನ. ಹಳ್ಳಿ ಹುಡುಗಿ ಅಂತಾಳೆ, ಪಕ್ಕಾ ಬೆರಿಕೆದಾಳಕಿ. ನಾಳೆ ನಮ್ಮ ಆಟನ ನಡೆದುಕೊಡಂಗಿಲ್ಲ ಆಕಿ ಮನ್ಯಾಗ. ನಾಳೆ ಏನ್ರ ಸಿದ್ಧಾರ್ಥ ಮೊದ್ಲ ಆಕಿ ಮೇಲೆ ಸಿಕ್ಕಾಪಟ್ಟೆ ಕಾಳಜಿ ಅದಾನ, ಆಕಿ ಇಷ್ಟಪಟ್ಟ ಮದುವೆ ಬೇರೆ ಆಗ್ಯಾನ. ನಾಳೆ ಏನ್ರೆ ಅವ ಆಕಿ ಮಾತು ಕೇಳಿ ನಮಗೆ ಏನ್ರ ಆಸ್ತಿ ಕೊಡ್ಲಂಗ ರೊಕ್ಕ ಕೊಡ್ಲಂಗ ಇಟ್ಟಂದ್ರೆ ಏನ್ ಮಾಡೋರಿದ್ದೀರಿ ನೀವೇ ಹೇಳ್ರಿ.
ಅಲ್ಲ ಪಲ್ಲವಿ, ಏನು ಹೇಳಾಕತ್ತಿ ನೀನ?
ಇದ್ದಿದ್ದನ ಇದ್ದಿದ್ದನ ಹೇಳಕತ್ತೀನಿ. ನಿಮಗಂದ್ರೂ ಏನೂ ಅರ್ಥ ಆಗಂಗಿಲ್ಲ, ನನ್ನ ಮಾತು ಕೇಳಂಗಿಲ್ಲ. ಛೇ!
ಈಗ ಏನು ಮಾಡುದು?
ಏನ್ ಮಾಡುದು ಅಂದ್ರೆ, ಹೆಂಗಾರ ಮಾಡಿ ಪೂಜಾನ ಸಿದ್ಧಾರ್ಥನ ಅವರಿಬ್ಬರು ಸಂಬಂಧನ ಹೆಂಗಾರ ಹಾಳು ಮಾಡಿ ಪೂಜಾ ನಿಮ್ಮ ಮನೆಯಿಂದ ಹೊರಗೆ ಹಾಕ್ಬೇಕಷ್ಟೆ.
ಪೂಜಾನ್ ಹೊರಗೆ ಹಾಕೋದಲ್ಲ, ಮೊದಲು ನಮ್ಮನ್ನ ಹೊರಗೆ ಹಾಕಿದ್ದಾರ ವಿಚಾರ ಮಾಡು. ಅವ ಅಷ್ಟು ಇಷ್ಟಪಟ್ಟು ಮದ್ವೆಗನಕಿನ ಹೊರಗೆ ಹಾಕಕ್ಕೆ ಒಪ್ಪಿಡ್ತಾನ?
ಒಪ್ಕೊಳ್ಳೋ ಹಂಗೆ ಮಾಡ್ಬೇಕ್ರಿ. ಅವರಿಬ್ಬರ ಮಧ್ಯೆ ಜಗಳ ಹಚ್ಚಿ ತಂದಿಡ್ಬೇಕ. ತಾವ ಇಬ್ರು ಜಗಳ ಆಡ್ಕೊಂಡು ದೂರ ಆಗುವಂಗ್ ಮಾಡ್ಲೇಬೇಕು. ಹಂಗೆ ಮಾಡಿದ್ರನ ನಾವ್ ಈ ಮನ್ಯಾಗ ಉಳ್ಯಾಕ ಸಾಧ್ಯ.
ಅದಕ್ಕೇನು ಮಾಡ್ತಿ ಈಗ?
ಏನ್ ಮಾಡ್ತೀನಿ ನೋಡ್ತಾ ಇರಿ.
ಸ್ವಾತಿ ಮುತ್ತಿನ ಮೊಳೆ ಹನಿಯೇ ಟಿನ್ ಟಿನ್ ಟಿಶ್. ಮೆಲ್ಲ ಮಲ್ಲನ ದರಗಿಡಿಯೇ ನನ್ನ ಬಾರೆ ಸರ ಸರನೇ ನಂಗೂ ನಿಂಗೂ ಲವ್ ಆಗೋಯ್ತು ಟಟಟರನ್ನೇ. ನಂದು ನಿಂದು ಯಾವಾಗ?
ಹಲೋ, ಮೊದ್ಲ ಅವ್ರದ್ದಾಗ್ಲಿ, ಆಮೇಲೆ ನಿಮ್ದು.
ಓಹೋ, ಏನು ವಾಯ್ಸ್ ಅಷ್ಟೇ ಕೇಳ್ತಿದೆ, ಬಾಡಿ ಕಾಣ್ತಾನೇ ಇಲ್ಲ.
ಬಾಡಿ ಇಲ್ಲಿದೆ ಅಲ್ರಿ. ಎಲ್ಲ ರೂಮ್ ಡೆಕೋರೇಷನ್ ಮಾಡ್ರಿ ಅಂತಂದ್ರೆ ನೀವೇನ್ ಹಾಡ್ ಆಡ್ಕೊಂತ ಕೂತೀರಿ?
ಅಯ್ಯೋ ದೇವ್ರೆ, ಇದು ನನ್ನ ಕೆಲಸನ ಅಲ್ಲ. ಪಾಪ ನಿಮ್ಮ ಅಣ್ಣಂಗೋಸ್ಕರ ನಿಮ್ಮ ಅಣ್ಣ ಆರಾಮ್ಸೆ ಎಂಜಾಯ್ ಮಾಡಲಿ ಅಂಥೇಳಿ ನಾ ಇಂಥ ಕೆಲಸ ಎಲ್ಲ ಮಾಡಕತ್ರ ನೀನು ನನಗೆ ಬಂದು ಆರ್ಡರ್ ಮಾಡ್ತೀಯಾ?
ಓಹೋ, ನಮ್ಮನ್ನಗ ಎಂಜಾಯ್ ಮಾಡ್ಲಿ ಅಂತ. ಹ್ಮ್ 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 ಹ್ಮ್.
ಮತ್ತು ಬ್ಯಾಡನ ಇಷ್ಟು ಇಲ್ಲ ಅಂತಂದ್ರೆ ಹೆಂಗೆ? ಪಾಪ ಹುಡುಗ ಮದುವೆ ಆದಂಗಿಂದ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಓಡಾಡಿ.
ಓ, ಅದಕ್ಕ ಇಷ್ಟೆಲ್ಲ? ಸರಿ, ನೀವ್ ಯಾರಿಗಾರ ಮಾಡತ್ತೀರಿ, ನಮ್ಮನ್ನಗಲ್ಲ. ಮಾಡ್ರಿ ಮಾಡ್ರಿ.
ಓಹೋ, ನಂದು ನಿಂದು ಯಾವಾಗ?
ಏನ?
ಅಲ್ಲ, ಏನೋ ನಿಮ್ಮ ಅಣ್ಣನ ಟ್ರ್ಯಾಕ್ ಅಂತೂ ಸರಿ ಹೋತು, ನಂದು ನಿಂದು ಯಾವಾಗ ಅಂತ ಕೇಳಿದೆ.
ಓ, ಏನು?
ಆ ಮದ್ವೆ.
ನಮ್ಮಣ್ಣ ಹೂ ಅಂದಾಗ?
ಅಯ್ಯೋ, ನಿಮ್ಮ ಅಣ್ಣ ಹೂ ಅನ್ನಕ್ಕೇನೈತ್ಲಿ, ಎಂಗೇಜ್ಮೆಂಟ್ ಆಗೈತಿ, ಎಲ್ಲ ಆಗೈತಿ, ಇನ್ನೇನು ಮದ್ವೆ ಡೇಟ್ ಫಿಕ್ಸ್ ಮಾಡೋದು ಒಂದೇ ಬಾಕಿ. ಆದಷ್ಟು ಬೇಗ ಮದ್ವೆ ಮಾಡಿದ್ರೆ ನಾವು ಹಿಂಗೆಲ್ಲ.
ಓಹೋ.
ಓ ಮಾಮಾರಿ, ಹಿಂಗೆ ಒಂದಿಟ್ಟು ಮಾತಾಡೋಂಗಿಲ್ಲ. ನಿಮ್ಮ ಮನೆಯವ್ರು ಯಾರ ಬಂದು ಒಕ್ಕರ್ಸ್ಕೊಂಡೇ ಬಿಡ್ತಾರೆ ನೋಡ್ರಿ. ಓ, ಎಲ್ಲ ರೆಡಿ ಆಯ್ತಾ? ಛೇ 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 ಛೇ. ಭಾರಿ ಒಳ್ಳೆ ಟೇಸ್ಟ್ ಐತೆ ಬಿಡ್ರಿ ಮಾಮಾರ್ ನಿಮಗೆ. ಇರ್ಬೇಕಲ್ಲಪ್ಪ, ನನಗೇನು ಅಷ್ಟು ಒಳ್ಳೆ ಟೇಸ್ಟ್ ಐತಂತೀಯಾ? ಇಲ್ಲೇನ್ರಿ, ನೋಡ್ರಿ ಮತ್ತೆ ಎಷ್ಟು ಚಂದ ಡೆಕೋರೇಷನ್ ಮಾಡ್ರಿ. ಇಷ್ಟೆಲ್ಲ ಡೆಕೋರೇಷನ್ ಮಾಡಿ ನೀ ಇಷ್ಟೆಲ್ಲ ಟೇಸ್ಟ್ ಐತಂದು ನಿಮ್ಮ ಅಕ್ಕನ ಸೆಲೆಕ್ಟ್ ಮಾಡ್ಕೊಂಬಿಟ್ಟೆ ನೋಡ್ ನಾ.
ಆದಿತ್ಯ.
ಏಯ್ ಇಲ್ವಾ? ಹಾಂ, ನಡ್ರಿ ನಡ್ರಿ, ನಾವೆಲ್ಲ ಮಾತುಕತೆ ಮಾತುಕತೆ ಹಂಗೆ ನಿಲ್ತೀವಿ. ಹುಡುಗ ಹುಡುಗಿ ರೆಡಿ ಆದ್ರೆ ಇಲ್ಲ ನೋಡ್ರಿ. ಅಯ್ಯೋ, ಅವ್ರಿಗೆ ಭಾಳ ಅವಸರ ಇರ್ತೈತ್ರಿ ಈಗ. ಹಾಂ, ಹೌದೌದು, ಇರ್ತೈತ್ರಿ ಮತ್ತೆ.
ಛೀ, ನಿಮ್ಗಾರ ಹೆಂಗ್ ಮಾತಾಡ್ಬೇಕು ಗೊತ್ತೇ ಇಲ್ಲ. ನಡ್ರಿ ನಡ್ರಿ, ಹೊರಗೆ ನಡ್ರಿ ಮೊದಲು. ನಾ ಅವ್ರಿಬ್ರು ರೆಡಿ ಆಗಿರಲ್ಲ ನೋಡ್ತೇನೆ.
ಅಯ್ಯೋ, ನಾವೇನು ಮಾತಾಡಿದ್ವಿ ಸಿದ್ಧಾಂತ? ಇದ್ದಿದ್ದಂಗೆ ಮಾತಾಡಿದ್ರೆ ನಿಮ್ಮ ಅಕ್ಕ ಯಾಕೋ ಆಚ್ಕೊಳಕತ್ತಾಳ. ಆ ಆಕಿ ಹಂಗ ತಗೋರಿ.
ಛೀ ಛೀ, ನಿಮ್ಮ ಜೊತೆ ನಿಂತು ಮಾತಾಡತ್ತಿಲ್ಲ, ನನಗೆ ಗೊತ್ತಿಲ್ಲ. ಹೊಕ್ಕೇನಪ್ಪ.
ಏ ಶಶಿ, ಆಕಿಗೇನಾತಪ್ಪ?